Hi, good evening, welcome back to channel. ಇವತ್ತಿನ minivlogಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಸುಮಾರು 6:30 ಹಾಗೆ ವಾಕಿಂಗಿಗೆ ಬಂದಿದ್ದೀನಿ. ಸೂರ್ಯಾಸ್ತ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದೊಂದು ಪ್ರೈವೇಟ್ ಎಸ್ಟೇಟು. ವಾಕಿಂಗ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಜಾಗ ಇದೆ. ಸೊ ಇಲ್ಲಿ ಬರ್ತಾ ಇರ್ತೀವಿ ನಾವು. ಈಗ ಅಪ್ಪ ಮಗಳು ಕೂಡ ಬಂದು ಜಾಯಿನ್ ಆದರು. ಅವರೆಲ್ಲ ಇವಾಗ kowlikayi ಕೊಯ್ಬೇಕಂತ. ಸೊ ಬೆಟ್ಟ ಗುಡ್ಡ ತಿರ್ಗೋಕೆ ಹೋಗ್ತಾ ಇದ್ದೀವಿ.
ಈಗ ಇದೊಂದು ಮುಳ್ಳು ದಾರಿ, ಹೀಗೆ ಹೋಗಬೇಕು. ಮುಳ್ಳಿನ ದಾರಿ.
ಮುಳ್ಳು ದಾರಿ, ಕರಿಗತ್ತಲೆ. ಯುಕ್ತಾಳಿ ನೋಡು, ಬೆಟ್ಟ ಬೆಣ್ಣ ತಿರ್ಗೋದು ಅಂದ್ರೆ ಎಷ್ಟು ಇಷ್ಟ ಅಂತ.
ಇದು ಅಕೇಶಿಯಾ ಕಾಡು.
ಮತ್ತೊಂದಷ್ಟು ಅಕೇಶಿಯ ನೆಡ್ತಾರೆ ಅಂತ ಅನ್ಸುತ್ತೆ ನೋಡಿ, ಎಲ್ಲ ಕಡೆ ಹೊಂಡ ಮಾಡಿಟ್ಟಿದ್ದಾರೆ. ಫೈನಲಿ ನಾವು ಇವಾಗ ಕವಳಿ ಗಿಡದ ಹತ್ರ ರೀಚ್ ಆಗಿದ್ದೀವಿ. kowlikayi ಇದೆಯೋ ಇಲ್ಲೋ ಅಂತ ನೋಡ್ಬೇಕೀಗ. ಅಂತೂ ಕವಳಿ ಗಿಡದ ಹತ್ರ ತಲುಪಿದ್ವಿ ನೋಡಿ. ಇದು ಸ್ವಲ್ಪ ಎಳೆ kowlikayi. ಒಂದು ಭರ್ಜರಿ ಕವಳಿ ಗಿಡ ಸಿಕ್ಕಿದೆ. ಇದಂತೂ ಸಖತ್ತಾಗಿ kowlikayi ಬಿಟ್ಕೊಂಡಿದೆ, ಇಲ್ಲಿ ನೋಡ್ಬೋದು. ಏ ಸಿಕ್ಕಾಪಟ್ಟೆ ಬಿಟ್ಟಿದೆ ಇದ್ರಲ್ಲಿ ನೋಡು, ದೊಡ್ಡ ಗಿಡ. ವಾವ್, ನೋಡ್ಬೋದು ಎಷ್ಟೊಂದೆಲ್ಲ ಇದೆ. ದೊಡ್ಡ ಕವಳಿ ಗಿಡ ಇಲ್ಲಿ ನೋಡು, ಎಷ್ಟಿದ್ದೋಳಿ.
ಗೊತ್ತಿದ್ದು ಇದೇನು ಗೂಗಲ್ ಮ್ಯಾಪ್ ಮಾರ್ಕ್ ಮಾಡಿದ್ದು ಇದು.
ಹೌದಾ, ಸಖತ್ತಾಗಿದೆ.
ಈಗ ಇನ್ನು ಸಣ್ಣ ಕಾಯಲ್ಲ, ಹಣ್ಣು ಆಯ್ತಿಲ್ಲ.
ಉಪ್ಪಿನಕಾಯಿಗೆಲ್ಲ ಮತ್ತೆ ಕಾಯಿನೇ ಹಾಕೋದು, ಹಣ್ಣು ಹಾಕ್ತವ.
ಇದು ಉಪ್ಪಿನಕಾಯಿ ಮಾಡೋಣ.
ಬಂದಿದ್ದಕ್ಕೆ ಒಂದಷ್ಟು ಕೊಯ್ಕೆ ಹೋಗಾಡ್ದ.
ಮಕ್ಕಳ ದಾರಿ ಇದಿಲ್ಲ.
kowlikayi ತೊಗೊಂಡೋಗೋಕೆ ಒಂದು ಕೊಟ್ಟೆನ ರೆಡಿ ಮಾಡ್ತಾ ಇದ್ದೀನಿ. ಕವರ್ ತೊಗೊಬಂದಿಲ್ಲ. ಸೊ ಎಲೆಯಿಂದ ಈ ಥರ ಬುಟ್ಟಿನ ರೆಡಿ ಮಾಡಿಕೊಂಡು ಹಾಕ್ಕೊಂಡು ಹೋಗ್ತೀನಿ ಇದರಲ್ಲಿ. ಅಪ್ಪ ಎಳೆಕಿದ್ದು ಅದರಲ್ಲೇ ಬೆಳೆದಿದ್ದು ಜಾಸ್ತಿ ನೋಡ್ತಾಗ. ಟನ್ ಟಣ.